ಹಾಯ್, ನಮಸ್ಕಾರ. ನಾನೀಗ ನಿಮಗೆ ನಿಜವಾದ ನಾವು ಹೋದ ಉದ್ದೇಶದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಬಿಡ್ತೇನೆ. ಆ್ಯಕ್ಚುಲಿ ನಾವು ಬೆಂಗಳೂರಿನಿಂದ wolverhampton ಅಂದರೆ birminghamನ ಒಂದು ಪುಟ್ಟ ನಗರಕ್ಕೆ ಹೋಗಲಿಕ್ಕೆ ಬಹುಮುಖ್ಯ ಕಾರಣ ಅಂತ ಅಂದರೆ wolverhampton ವಿಶ್ವವಿದ್ಯಾಲಯ ಹಮ್ಮಿಕೊಂಡಿದ್ದಂತಹ Behind the Futures Festival of the Research and Innovation ಸಂಬಂಧಪಟ್ಟಂತಹ ಶೈಕ್ಷಣಿಕ ಚರ್ಚೆ, ಸಮಾವೇಶ ಮತ್ತು ಸೆಮಿನಾರ್ಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ. ಇದು ಯಾಕಪ್ಪ ಅಂದರೆ ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಈಗಾಗಲೇ ಈ wolverhampton ವಿಶ್ವವಿದ್ಯಾಲಯಗಳೊಂದಿಗೆ ಕೆಲವು ಒಪ್ಪಂದಗಳನ್ನು ಮಾಡಿಕೊಂಡಿತ್ತು. ಈ ಒಪ್ಪಂದಗಳ ಹಿನ್ನೆಲೆಯಲ್ಲಿ ಇದು ನಮ್ಮ ಪ್ರಯಾಣದ ಅತಿ ಮುಖ್ಯವಾದ ಉದ್ದೇಶ ಆಗಿತ್ತು. ಹಾಗಾಗಿ ನಾವು ನಿನ್ನೆ ಎಲ್ಲ ನಾವು ಹೋಟೆಲ್ನಲ್ಲಿ ತಂಗಿದ್ದು ರೆಸ್ಟ್ ಮಾಡಿ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಗಿಕ್ಫಾಸ್ಟ್ ಮುಗಿಸಿ ಅನಂತರ ನಾವು ಹೋಟೆಲ್ನಿಂದ ಅಂದರೆ the Mount ಹೋಟೆಲ್ನಿಂದ wolverhampton ಕಡೆಗೆ ಅಂದರೆ ವಿಶ್ವವಿದ್ಯಾಲಯದ ಕಡೆಗೆ ಹೊರಟು. ರೂಮಿಂದ ಕೆಳಗಡೆ ಬರೋ ಅಷ್ಟರಲ್ಲಿ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಲಿಂಗರಾಜ್ ಗಾಂಧಿ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದ ಜೈಕರ್ ಶೆಟ್ಟಿಯವರು ಒಂದಷ್ಟು ಫೋಟೋ ಸೆಷನ್ ನಡೆಸ್ತಾ ಇದ್ದರು. ಅದನ್ನು ಮುಗಿಸಿ ನಾವೆಲ್ಲರೂ ವಾಹನ ಹತ್ತಿ wolverhampton ವಿಶ್ವವಿದ್ಯಾಲಯದ ಕಡೆಗೆ ಹೊರಟು. ವಿಶಾಲವಾದ ವಿಶ್ವವಿದ್ಯಾಲಯದ ಆವರಣ wolverhamptonದು, ಜೊತೆಗೆ ಅತ್ಯಂತ ದೊಡ್ಡ ಎತ್ತರಕ್ಕೆ ಇರತಕ್ಕಂತಹ ಕಟ್ಟಡಗಳು. ಈ ಕಟ್ಟಡಗಳ ನಡುವೆ ಮೈದಾಳಿದೆ wolverhampton ವಿಶ್ವವಿದ್ಯಾಲಯ. ಈ wolverhampton ವಿಶ್ವವಿದ್ಯಾಲಯದ ಈ ಕಟ್ಟಡಗಳಿಗೆ ಪ್ರವೇಶ ಮಾಡಬೇಕು ಅಂತ ಅಂದರೆ ಅದಕ್ಕೆ ಕಾರ್ಡ್ ಸ್ವೈಪ್ ಮಾಡಿನೇ ಹೋಗಬೇಕು. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸ್ಟಾಫ್ಗೆ ಒಂದೊಂದು ಕಾರ್ಡ್ ಸ್ವೈಪಿಂಗ್ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಬೇರೆಯವರು ಎಂಟ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಾಗಾಗಿ ಒಂದು ಎರಡು ನಿಮಿಷಗಳ ಕಾಲ ಸುರೇಶ್ ಅವರು ಬರೋವರೆಗೂ ಕಾದು ಅನಂತರ ವಿಶ್ವವಿದ್ಯಾಲಯದ ಆವರಣದೊಳಗೆ ಹೆಜ್ಜೆ ಇಟ್ಟು. ಇನ್ನೊಂದು ಮುಖ್ಯ ವಿಶೇಷ ಏನಪ್ಪ ಅಂತಂದರೆ ಈ ವಿಶ್ವವಿದ್ಯಾಲಯಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ. ಈ wolverhampton ವಿಶ್ವವಿದ್ಯಾಲಯ ಆರಂಭಗೊಂಡಿದ್ದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಅನ್ಬೋದು. ಅಂದರೆ ಆಗ ವಿಶ್ವವಿದ್ಯಾಲಯ ಆಗಿರಲಿಲ್ಲ, ಸೈನ್ಸ್, ಟೆಕ್ನಿಕಲ್ ಮತ್ತು ಕಮರ್ಷಿಯಲ್ ಸ್ಕೂಲ್ ಅಂತ ಆರಂಭ ಆಯಿತು. ಆನಂತರ ಇದು ಹಂತ ಹಂತವಾಗಿ ಬೆಳೆದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವವಿದ್ಯಾಲಯದ ಮನ್ನಣೆಯನ್ನು ಗಳಿಸಿತು. ಈಗ ಸುಮಾರು ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತಾರು ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಇದರಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಹುಡುಗರು ಒಂದು ಹದಿನೈದು ಸಾವಿರ ಜನ ಇದ್ದರೆ, ಪೋಸ್ಟ್ ಗ್ರ್ಯಾಜುಯೇಷನ್ ಹುಡುಗರು ಒಂದು ಮೂರು ಸಾವಿರದ ಆರುನೂರು ಜನ ಓದ್ತಾ ಇದ್ದಾರಂತೆ.
ಈ ವಿಶ್ವವಿದ್ಯಾಲಯದ ಮುಖ್ಯ ಸ್ಲೋಗನ್ ಏನಪ್ಪ ಅಂತ ಅಂದರೆ ಇನೋವೇಷನ್ ಅಂಡ್ ಆಪರ್ಚುನಿಟೀಸ್ ಅಂತಾನೆ. ಅಂದರೆ ಹೊಸ ಹೊಸ ಆವಿಷ್ಕಾರಗಳು ಮತ್ತು ಅವಕಾಶಗಳು. ಈ ಹಿನ್ನೆಲೆಯಲ್ಲಿಯೇ ಈ ವಿಶ್ವವಿದ್ಯಾನಿಲಯ ಕಾರ್ಯನಿರ್ವಹಿಸ್ತಾ ಇದೆ. ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾನಿಲಯವೂ ಸೇರಿದಂತೆ ಯು ಕೆಯ ಎಲ್ಲ ವಿಶ್ವವಿದ್ಯಾಲಯಗಳ ಮೊದಲ ಆದ್ಯತೆ ಅಂದರೆ ರಿಸರ್ಚ್, ರಿಸರ್ಚು ಮತ್ತು ಇನೋವೇಷನ್. ಹಾಗಾಗಿ ಕ್ಲಾಸ್ ರೂಮ್ನಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆನೆ. ಆಮೇಲೆ ಕ್ಲಾಸ್ ರೂಮ್ಗೇನು ಅಟೆಂಡೆನ್ಸ್ ಅವಶ್ಯಕತೆ ಇಲ್ಲ. ಯಾವುದೇ ವಿದ್ಯಾರ್ಥಿ ಆದರೂ ಅವನಿಗೆ ಸೂಕ್ತವಾದಂತಹ ಅವನ ವಿಷಯಕ್ಕೆ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ಗಳನ್ನು ಕೊಡ್ತಾ ಹೋಗ್ತಾರೆ. ಆ ಸಬ್ಜೆಕ್ಟ್ಗಳ ಬಗ್ಗೆ ವಿದ್ಯಾರ್ಥಿ ರಿಸರ್ಚ್ ಓರಿಯೆಂಟೆಡ್ ಪ್ರಬಂಧಗಳನ್ನು ಮಂಡಿಸ್ತಾ ಹೋಗಬೇಕು. ಅದರ ಮೇಲೆ ಆತನ ಸ್ಕಿಲ್ಲನ್ನು ವಿಶ್ವವಿದ್ಯಾಲಯ ಗುರುತಿಸುತ್ತೆ. ಈ ಚಿತ್ರ ನೋಡಿ, ಇದು ಈ ಶಾಲೆ ಆರಂಭದ ದಿನಗಳಲ್ಲಿ ಇದ್ದಂತಹ ಒಂದು ಲೋಗೋ ಈಗ ಬದಲಾಗಿದೆ. ಹೀಗೆ ಬದಲಾಗ್ತಾ ಬದಲಾಗ್ತಾ ಇತ್ತೀಚೆಗೆ ಹೊಸ ರೂಪವನ್ನೇ ಪಡ್ಕೊಂಡಿದೆ. ನಾವು ವಿಶ್ವವಿದ್ಯಾಲಯದ ಒಂದು ಸುತ್ತನ್ನು ಬಂದು ಆ ಸುತ್ತ ಬಂದಾಗ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಹೇಗೆ ಹೇಗೆ ವ್ಯವಸ್ಥೆ ಮಾಡಲಾಗಿದೆ, ಏನೆಲ್ಲ ಸೌಲಭ್ಯಗಳನ್ನು ಕಲ್ಪಿಸ್ಕೊಡ್ಲಾಗಿದೆ ವಿದ್ಯಾರ್ಥಿಗಳಿಗೆ ಅನ್ನೋದನ್ನೆಲ್ಲ ನೋಡ್ತಾ ಬಂದರೆ ನಿಜವಾಗ್ಲೂ ಅಚ್ಚರಿಯಾಗುತ್ತೆ. ಒಂದು ವಿಶ್ವವಿದ್ಯಾಲಯಕ್ಕೆ ಇರಬೇಕಾದಂತಹ ಪ್ರೊಫೆಷನಲಿಸಮ್ ಇದೆಯಲ್ಲ, ಅದನ್ನು ನಾವು ಇಲ್ಲಿಯ ವಿಶ್ವವಿದ್ಯಾಲಯಗಳಲ್ಲಿ ನೋಡಬಹುದು.
Uh, also look at how we can repurpose it. So you can see some of the old stuff, and that combined with the, the new. So this is School of Architecture.
Wolverhampton ಕೈಗಾರಿಕೆಗಳ ನಗರ ಆಗಿರೋದ್ರಿಂದ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕೆಗಳಿದ್ದವು. ಈ ಬಿಲ್ಡಿಂಗ್ ಕೂಡ, ಈ ವಿಶ್ವವಿದ್ಯಾಲಯದ ಮುಖ್ಯ ಬಿಲ್ಡಿಂಗ್ ಕೂಡ ಬಿಯರ್ ತಯಾರಿಸುವಂಥ ಒಂದು ಕಟ್ಟಡ ಆಗಿತ್ತು, ಅಂದರೆ ಬ್ರೂವರೀಸ್ ಆಗಿತ್ತು ಅಂತ ಅಲ್ಲಿಯ deputy vice chancellor Prashant Pillai ಅವರೇ ಎಕ್ಸ್ಪ್ಲೈನ್ ಮಾಡಿದರು.
You say we're gonna put in regeneration, and then shape it. This is the Regeneration, yeah. So, you know, so we've got to reuse land. So you might have an old factory, it's now gone.
Okay. The main intention is to reuse the land for agriculture purpose.
Yeah, yeah. Farms or forests, you have to cut forests down for new houses. So in U K population is growing. We need more houses. Where do you, where, or you need facilities like this, where, you know, 'cause it's already packed, you know, so you buy things and
ನಮ್ಮ ವಿಶ್ವವಿದ್ಯಾನಿಲಯಗಳಿಗೂ ಮತ್ತು ಈ ಯುನೈಟೆಡ್ ಕಿಂಗ್ಡಮ್ನ ವಿಶ್ವವಿದ್ಯಾನಿಲಯಗಳಿಗೂ ಬಹಳಷ್ಟು ವ್ಯತ್ಯಾಸಗಳಿವೆ. ಅಂದರೆ ನಮ್ಮ ವಿಶ್ವವಿದ್ಯಾನಿಲಯಗಳನ್ನು ನಾವು ಕಳಪೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಈ ಲಿಬರಲೈಸೇಷನ್ ಪಾಲಿಸಿ, ಗ್ಲೋಬಲೈಸೇಷನ್ ಇವೆಲ್ಲ ಬಂದ ನಂತರ ವಿಶ್ವವಿದ್ಯಾನಿಲಯಗಳು ಅಪ್ಗ್ರೇಡ್ ಆಗ್ತಾ ಹೋಗಿವೆ ಇಲ್ಲಿ. ಹಾಗಾಗಿ ಶೈಕ್ಷಣಿಕ ಗುಣಮಟ್ಟ ಕೂಡ ಹೆಚ್ಚು ವೃದ್ಧಿಗೊಳಿಸಿದೆ ನಮ್ಮಲ್ಲಿ ಮತ್ತು ನಮ್ಮ ಜನಸಂಖ್ಯೆ, ನಮ್ಮ ಸಿಸ್ಟಮ್ಗೆ. ಹಾಗಾಗಿ ನಾವೆಲ್ಲೋ ಒಂದು ಕಡೆ ಹಿಂದುಳಿದಿದ್ದೀವೇನಪ್ಪ ಅಂತ ಕಾಡೋದಂತೂ ನಿಜ.
and then we just like, yeah, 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 yeah.
They turned into real estate. The farm.
So there are not fit for
क्या
ಇಲ್ಲಿ ನೋಡಿ, ಇದು ಓಪನ್ ಕಂಪ್ಯೂಟರ್ ಲ್ಯಾಬ್. ಇಲ್ಲಿ ಯಾವುದೇ ವಿದ್ಯಾರ್ಥಿ ಬರ್ಬೋದು, ಕೂತ್ಕೊಳ್ಬೋದು, ಕಂಪ್ಯೂಟರ್ಸ್ ಇಟ್ಟಿರ್ತಾರೆ, ಆತ ರಿಸರ್ಚ್ ಮಾಡಬಹುದು. ಇಲ್ಲಿ ಯಾವುದೇ ಅಡೆತಡೆಗಳಿರೋದಿಲ್ಲ. ಯಾರೂ ಕೂಡ ನೀನು ಯಾಕೆ ಕಂಪ್ಯೂಟರ್ನ ಯೂಸ್ ಮಾಡ್ತಾ ಇದೀಯಾ ಅಂತ ಕೇಳಲ್ಲ. ಆದರೆ ಅದು ತನ್ನ ಶೈಕ್ಷಣಿಕ ಅಭಿವೃದ್ಧಿಗೆ ಉಪಯೋಗ ಆಗಬೇಕು ಅನ್ನೋದು ಒಂದು ಬಹಳ ಮುಖ್ಯ. ಹಾಗಾಗಿ ಓಪನ್ ಇಟ್ಬಿಟ್ಟಿದ್ದಾರೆ ಇಲ್ಲಿ ಡೆಸ್ಕ್ಗಳನ್ನ, ಕಂಪ್ಯೂಟರ್ಗಳಿವೆ ಎಲ್ಲದರ ಮೇಲೂ. ವಿದ್ಯಾರ್ಥಿಗಳು ಬರ್ತಾರೆ, ಅದರಲ್ಲಿ ವರ್ಕ್ ಮಾಡ್ತಾರೆ, ತಮಗೆ ಬೇಕಾದಂತಹ ಮಾಹಿತಿಯನ್ನು ಪಡೀತಾರೆ. ಇದು ಇಲ್ಲಿಯ ವ್ಯವಸ್ಥೆ. ಸುಮಾರು ಹೊತ್ತು ವಿಶ್ವವಿದ್ಯಾನಿಲಯದ ಆವರಣವನ್ನು ಸುತ್ತಾಕಿ ಅನಂತರ ಇವತ್ತು ಆ್ಯಕ್ಚುಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇತ್ತು. ಯಾಕೆಂದರೆ ನಮ್ಮ ವಿಶ್ವವಿದ್ಯಾನಿಲಯಗಳು ಏನು ನಡೆಸ್ತಾ ಇದ್ದಾವೆ, ಇಲ್ಲಿಯ ಯು ಕೆ ವಿಶ್ವವಿದ್ಯಾನಿಲಯಗಳಲ್ಲಿ ಯಾವೆಲ್ಲ ವಿಷಯಗಳು ಇವತ್ತು ಹೆಚ್ಚು ಆದ್ಯತೆ ಪಡೆದಿವೆ ಅನ್ನೋದ್ರ ಬಗ್ಗೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾನಿಲಯದ ಜೈಕರ್ ಶೆಟ್ಟಿ, ನಗರ ವಿಶ್ವವಿದ್ಯಾನಿಲಯದ ಲಿಂಗರಾಜ್ ಗಾಂಧಿ ಅವರು ಪಿ ಪಿ ಟಿ ಪ್ರೆಸೆಂಟೇಷನನ್ನು ಕೊಟ್ಟರು. ಅದಾದ ನಂತರ ವೋಲ್ವರ್ಹ್ಯಾಂಪ್ಟನ್ನ ಪ್ರೊಫೆಸರ್ಸ್ಗಳು ಕೂಡ ಅವರವರ ವಿಶ್ವವಿದ್ ಅವರ ವಿಶ್ವವಿದ್ಯಾನಿಲಯಗಳಲ್ಲಿ ಏನೆಲ್ಲ ಅವಕಾಶಗಳಿವೆ, ಏನೆಲ್ಲ ಕ್ರಮ ಕೈಗೊಂಡಿದ್ದಾರೆ, ಹೇಗೆ ಇವರು ಶೈಕ್ಷಣಿಕ ಗುಣಮಟ್ಟವನ್ನು ಕಾಪಾಡಿಕೊಡ್ತಾರೆ ಅನ್ನೋದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಾಯಿತು.
Things that are interesting to you as well. Has called FABS. So the organisation.
ಎರಡು ತಾಸುಗಳ ಈ ಸುದೀರ್ಘ ಪಿ ಪಿ ಟಿ ಕಾರ್ಯಕ್ರಮದ ನಂತರ ನಮ್ಮನ್ನು ಅಲ್ಲಿಂದ ಬೀಳ್ಕೊಡಲಾಯಿತು. ಅಲ್ಲಿ ಏನೆಲ್ಲ ಅವರು ಪಿ ಪಿ ಟಿಯಲ್ಲಿ ಆ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅದನ್ನು ಮೆಲುಕು ಹಾಕ್ತಾ ನಾವು ಅಲ್ಲಿಂದ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸಿ ನಮ್ಮ ಹೋಟೆಲ್ ರೂಮ್ನ ಹತ್ರ ಹೆಜ್ಜೆ ಹಾಕಿದೆವು. ನಾಳೆ behind the future the festival of research and innovation ಕುರಿತಂತೆ ಸೆಮಿನಾರ್ ಇದೆ. ಹಾಗಾಗಿ ಇವತ್ತೇ ಆ ಎಕ್ಸಿಬಿಷನ್ ಸೆಂಟರ್ಸ್ಗಳು ಸಿದ್ಧ ಆಗ್ತಿದ್ದೋ ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ನಮ್ಮ ರೂಮ್ನತ್ತ ಹಿಂತಿರುಗಿದೋ. ನಾಳೆ ಏನೇನಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.